ಇತ್ತೀಚೆಗೆ ಎಲ್ಲರೂ ಸಹ ಪ್ರೋಟೀನ್ ಪೌಡ್ರನ್ನ ತಗೊಳ್ತಾ ಇದ್ದಾರೆ. ಜಿಮ್ಮಲ್ಲಿ ವರ್ಕೌಟ್ ಮಾಡೋರಿಂದ ಹಿಡಿದು ಪ್ರೆಗ್ನೆಂಟ್ ಇರೋರು, ಬಾಣಂತಿಯವರು, ಮಕ್ಕಳು, ವಯಸ್ಸಾದವರು, ಕಾಲು ನೋವಿರೋರು, ಜೊತೆಗೆ ಪೌಷ್ಟಿಕಾಂಶದ ಕೊರತೆ ಇರೋರು ಸಹ ಎಲ್ಲರೂ ಪ್ರೋಟೀನ್ ಪೌಡ್ರನ್ನ ತಗೊಳ್ತಿದ್ದಾರೆ. ಪ್ರತಿ ಸತಿನೂ ನೀವು ಹೊರಗಡೆ ಪ್ರೋಟೀನ್ ಪೌಡ್ರ್ ತಂದಿರ್ತೀರಲ್ವ, ಒಂದು ಸಲ ನೀವು ಮನೆಯಲ್ಲೇ ಈ ರೀತಿ ಸುಲಭವಾಗಿ ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ಪ್ರೋಟೀನ್ ಪೌಡ್ರನ್ನ ಮನೆಯಲ್ಲೇ ಮಾಡಿ ನೋಡಿ. ಹೊರಗಡೆ ಸಿಗೋ ಪೌಡ್ರಿಗೂ ಈ ಪೌಡ್ರಿಗೂ ಟೇಸ್ಟಲ್ಲಾಗಿರ್ಬೋದು, ಕ್ವಾಲಿಟಿಯಲ್ಲಾಗಿರ್ಬೋದು ವ್ಯತ್ಯಾಸ ತುಂಬ ಇರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ತುಂಬ ಹೆಲ್ತಿ ಕೂಡ. ನಾನಿಲ್ಲಿ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಎಲ್ಲ ಡ್ರೈ ಫ್ರೂಟ್ಸ್ನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಮಖಾನ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿನ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಬಾದಾಮಿ ನೂರು ಗ್ರಾಮು, ಪಿಸ್ತಾ ನೂರು ಗ್ರಾಮು, ಹಾಗೆ ಅಕ್ರೂಟ್ ನೂರು ಗ್ರಾಮು, ಪಂಪ್ಕಿನ್ ಸೀಡ್ಸ್ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಎಲ್ಲ ಅಳತೆ ಪ್ರಕಾರ ತೊಗೊಂಡ್ರೆ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ ಅಂತ ನಾನು ಎಲ್ಲ ಸಾಮಗ್ರಿಗಳನ್ನು ಡ್ರೈ ಫ್ರೂಟ್ಸು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಆದಷ್ಟು ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಹುರಿ ಹುರಿದ ಹಾಗೆ ಪುಡಿ ಮಾಡಿದ್ರೆ ತುಂಬ ದಿನ ಇಟ್ಟರೆ ಸ್ವಲ್ಪ ಸ್ಮೆಲ್ ಬರುತ್ತೆ, ಬೇಗ ಕೆಟ್ಟೋಗುತ್ತೆ. ನೀವು ಹುರಿದು ಪುಡಿ ಮಾಡಿದ್ರೆ ಅದು ಸ್ಮೆಲ್ ಘಮ ಘಮ ಅಂತಿರುತ್ತೆ, ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಫಸ್ಟು ಬಾದಾಮಿನ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿಯಲ್ಲಿ ಸ್ವಲ್ಪ ಜಾಸ್ತಿ ತೇವಾಂಶ ಇರೋದ್ರಿಂದ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ಇದನ್ನು ತುಂಬ ಬೇಗ ಮಾಡ್ಕೋಬಾರ್ದು, ನಿಧಾನವಾಗಿ ಒಂದು ಹದ ಇಡಬೇಕು. ಹುರಿಯೋದ್ರಲ್ಲಿ ಒಂದು ಹದ ಇಟ್ಕೊಂಡು ಹುರಿಬೇಕು. ನೋಡಿ, ಸಣ್ಣ ಉರಿನಲ್ಲಿ ಬಾದಾಮಿನೂ ಹುರ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ನೆಕ್ಸ್ಟು ಗೋಡಂಬಿ ನೂರು ಗ್ರಾಮ್ ಹಾಕ್ಕೊಳ್ತಿದ್ದೀನಿ. ಅದನ್ನು ಅಷ್ಟೇ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ, ತುಂಬ ಹೈ ಫ್ಲೇಮಲ್ಲಿ ಹುರಿದ್ರೆ ಅದ್ರ ಕಲರ್ ಮತ್ತು ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಗೋಡಂಬಿ ಹುರಿದಿದ್ದಾಗಿದೆ. ಈಗ ಪಂಪ್ಕಿನ್ ಸೀಡ್ಸ್ ಅದನ್ನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಹುರಿದ್ರೆ ಏನಾಗುತ್ತೆ ಅಂದರೆ, ಕೆಲವು ಸ್ವಲ್ಪ ದಪ್ಪ ಇರುತ್ತೆ, ತೆಳು ಇರುತ್ತೆ, ತೇವಾಂಶ ಜಾಸ್ತಿ ಇರುತ್ತೆ, ಕೆಲವು ಡ್ರೈ ಇರುತ್ತೆ. ಹಾಗಾಗಿ ಒಂದೇ ಸಮ ಹುರಿಯೋಕ್ಕಾಗಲ್ಲ. ಹಾಗಾಗಿ ಸಪ್ರೇಟಾಗಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ರೂಟನ್ನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಈ ಥರ ಪೀಸ್ ಪೀಸ್ ಮಾಡಿ ಹುರ್ಕೊಳ್ತಿದ್ದೀನಿ. ಹಾಗೆ ಹುರ್ಕೊಂಡ್ರೆ ಈವನ್ನಾಗಿ ಎಲ್ಲ ಕಡೆ ಹುರಿತಾ ಆಗೋದಿಲ್ಲ. ಹಾಗಾಗಿ ಅದನ್ನು ಪೀಸ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಪಿಸ್ತಾನೂ ಅಷ್ಟೇ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ಇದು ಅಕ್ರೂಟ್ ಅರ್ಧ ಆದಮೇಲೆ ಪಿಸ್ತಾ ಗರಿ ಗರಿ ಆಗಿರುತ್ತೆ, ಬೇಗ ಆಗುತ್ತೆ. ಹಾಗಾಗಿ ಅದು ಅರ್ಧ ಹುರಿದ್ಮೇಲೆ ಜೊತೆಗೆ ಪಿಸ್ತಾನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಬಾಣಲಿ ಬಿಸಿ ಇರುತ್ತಲ್ವ, ಹಾಕ್ಕೊಂಡು ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಇದು ಹುರಿದಿದ್ದಾಗಿದೆ, ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ನೆಕ್ಸ್ಟ್ ಈಗ ಮಖಾನನ ಹುರ್ಕೊಳ್ಳೋಣ. ನಾನು ಇಲ್ಲಿ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಬಳಸ್ತಾ ಇಲ್ಲ, ಹಾಗೆ ಡ್ರೈ ಪೌಡ್ರು ಮಾಡ್ತಾಯಿದ್ದೀನಿ. ಮಖಾನನೂ ಅಷ್ಟೇ ಬೇಗ ಆಗುತ್ತೆ, ಸಣ್ಣ ಊರಿನಲ್ಲಿ ಹುರ್ಕೊಳ್ಬೇಕು.
ನೋಡಿ, ಮಖಾನನು ಹುರಿದಿದ್ದಾಗಿದೆ. ಇದನ್ನು ಸಹ ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಮಖಾನನ ಈ ಥರ ಗರಿ ಗರಿಯಾಗಿ ಹುರಿದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಡ್ರೈ ಫ್ರೂಟ್ಸು ಅಷ್ಟೇ, ಎಲ್ಲ ಡ್ರೈ ಫ್ರೂಟ್ಸು ಹುರಿದು ತಣ್ಣಗಾಗಿದೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಸಲ ಮಖಾನನ ಪೌಡ್ರು ಮಾಡ್ಕೊಳ್ತೀನಿ, ಇನ್ನೊಂದು ಸಲ ಉಳಿದ ಎಲ್ಲ ಡ್ರೈ ಫ್ರೂಟ್ಸ್ನು ಪೌಡ್ರು ಮಾಡ್ಕೊಳ್ತೀನಿ. ನೀವು ಬೇಕಿದ್ದರೆ ಇದಕ್ಕೆ ಬೆಲ್ಲ ಮತ್ತು ಏಲಕ್ಕಿನ ಇವಾಗಲೇ ಸೇರಿಸ್ಬೋದು. ನಾನು ಕೆಲವರು ಬೆಲ್ಲ ತಿಂತಾರೆ ಹಾಲಿನ ಜೊತೆಗೆ, ಕೆಲವರು ತಿನ್ನೋದಿಲ್ಲ. ಹಾಗಾಗಿ ಬೆಲ್ಲ ಮತ್ತು ಏಲಕ್ಕಿನ ಬೇರೆ ಪೌಡ್ರು ಮಾಡಿಕೊಂಡು ಇದಿಷ್ಟು ಸಾಮಗ್ರಿಗಳನ್ನ ಬೇರೆ ಪೌಡ್ರು ಮಾಡ್ಕೊಳ್ತಿದ್ದೀನಿ. ಫಸ್ಟು ಮಖಾನನ ಪೌಡ್ರು ಮಾಡ್ಕೊಳ್ತಿದ್ದೀನಿ. ಮಖಾನ ಬೇಗ ತುಂಬ ಸ್ಮೂತ್ ಇರುತ್ತೆ, ಒಳಗಡೆ ಟೊಳ್ಳಾಗಿರುತ್ತೆ, ಹಾಗೆ ಬೇಗ ಪೌಡ್ರ್ ಆಗಿರುತ್ತೆ. ಡ್ರೈ ಫ್ರೂಟ್ಸು ಸ್ವಲ್ಪ ಟೈಮ್ ತೊಗೊಳುತ್ತೆ. ಡ್ರೈ ಫ್ರೂಟ್ಸನ್ನ ಒಟ್ಟಿಗೆ ಹಾಕ್ಕೊಳ್ಬಾರ್ದು, ಎರಡು ಸಲ ರುಬ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಈಗ ಮಿಕ್ಸಿಲಿ ಹಾಗೆ ಡ್ರೈ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಇದೆರಡನ್ನು ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಡ್ರೈ ಫ್ರೂಟ್ಸು ಎಣ್ಣೆ ಜಿಡ್ಡಿನ ಅಂಶ ಜಾರಲ್ಲಿರುತ್ತೆ, ಹಾಗಾಗಿ ಸ್ವಲ್ಪ ಮಖಾನ ಪೌಡ್ರನ್ನ ಹಾಕಿ ಒಂದು ಸಲ ಮಿಕ್ಸಿನಲ್ಲಿ ರೌಂಡ್ ಹೊಡ್ಸಿದ್ರೆ ನೋಡಿ ಈ ಥರ ಪೌಡ್ರ್ ಆಗುತ್ತೆ. ಇದೆರಡು ನೀವು ಮಿಕ್ಸ್ ಮಾಡಿ ಗಂಟು ಗಂಟಾಗಿರೋದನ್ನೆಲ್ಲ ಬಿಡಿಸ್ಕೊಳ್ಬೇಕು. ಸ್ವಲ್ಪ ಹಾಗೆ ಹೊರಗಡೆ ತೇವಾಂಶ ಆರಬೇಕು, ಸ್ವಲ್ಪ ಡ್ರೈ ಆಗೋವರೆಗೂ ಹೊರಗಡೆ ಇಡಬೇಕು. ಮಿಕ್ಸಿ ಮಾಡಿದ ತಕ್ಷಣ ನೀವು ಬಾಕ್ಸ್ಗೆ ಹಾಕಿಟ್ಕೊಳ್ಬಾರ್ದು. ನೋಡಿ, ಎರಡನ್ನೂ ಮಖಾನ ಮತ್ತು ಡ್ರೈ ಫ್ರೂಟ್ಸು ಎರಡನ್ನೂ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಹತ್ತು ನಿಮಿಷ ಹೊರಗಡೆ ತೇವಾಂಶ ಆರಕ್ಕೆ ಬಿಡಬೇಕು. ಬಾದಾಮಿ ಮತ್ತು ಗೋಡಂಬಿಲಿ ಜಿಡ್ಡಿನ ಅಂಶ ಇರುತ್ತೆ. ನೀವು ಮಿಕ್ಸಿ ಮಿಕ್ಸಿಯಲ್ಲಿ ಪೌಡ್ರು ಮಾಡಿದಾಗ ಅದು ಬಿಸಿ ಇರುತ್ತೆ, ಹೊರಗಡೆ ಸ್ವಲ್ಪ ಗಾಳಿ ಆಡಿದ್ರೆ ಪೌಡ್ರು ಮಾಮೂಲಿ ಟೆಂಪ್ರೇಚರ್ಗೆ ಬರುತ್ತೆ. ಆವಾಗ ನೀವೊಂದು ಈ ಥರ ಗಾಜಿನ ಬಾಟ್ಲಿಗೆ ಹಾಕಿಟ್ಕೊಳ್ಬೋದು. ಈ ಪೌಡರ್ ಏನಿಲ್ಲ ಅಂದರೆ ಒಂದು ಎರಡರಿಂದ ಮೂರು ತಿಂಗಳು ಬಳಸ್ಬೋದು. ಒಂದು ಸ್ಪೂನ್ ತೊಗೊಳ್ಳೋರು ಒಂದು ಮೂರು ತಿಂಗಳಂತೂ ಬರುತ್ತೆ. ಯಾವಾಗಲೂ ಹಾರ್ಲಿಕ್ಸ್ ಬೋರ್ಮಿಟ ಅಂತ ಹೊರಗಡೆನೇ ತರೋದಕ್ಕಿಂತ ಮನೆಯಲ್ಲೇ ಜಿಮ್ ಮಾಡೋರು, ನಾವು ಡಯಟ್ ಮಾಡ್ತೀವಿ, ಒಂದು ಲೋಟ ಹಾಲಿಗೆ ಇದನ್ನು ಒಂದು ಎರಡು ಸ್ಪೂನ್ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನೀವು ಒಂದು ಹೊತ್ತಿನ ಊಟನ ಸ್ಕಿಪ್ ಮಾಡ್ಬೋದು. ನಿಮಗೆ ಡಯಟ್ ಮಾಡೋಕ್ಕೂ ಆಗುತ್ತೆ, ಜಿಮ್ಮಲ್ಲಿ ವರ್ಕೌಟ್ ಮಾಡೋರಿದ್ರೂ ಆಗುತ್ತೆ. ಮಕ್ಕಳು ವೀಕ್ ಇದ್ದಾರೆ, ಅವರಿಗೆ ಪೌಷ್ಟಿಕಾಂಶ ಬೇಕು ಅನ್ನೋರು ಈ ರೀತಿ ಮಾಡಿಟ್ಕೊಳ್ಳಿ. ತುಂಬಾ ಈಸಿಯಾಗಿ ಆಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆನ ನೀವೇ ಕಾಣ್ತೀರಾ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಚಿಕ್ಕವರಿಂದ ವಯಸ್ಸಾದವ್ರವರೆಗೂ ಇದು ಹೆಲ್ಪ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.